ಎಕ್ಸ್ಪ್ರೆಸ್ ಚಾನಲ್ ಬಾರ್ ಲಿಂಕ್ ಚಾನಲ್ ಎರಡು ಒಂದೇ. ಅದನ್ನು ರಾಮನಗರ, ಚನ್ನಪಟ್ಟಣ ಮತ್ತು ಕುರಿಗಳಿಗೆ ನೀರು ತಗೊಳ್ಳುವಂಥ ಚಾನಲ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ಹೋರಾಟವನ್ನು ಅದಕ್ಕೆ ನಾವು ಮಾಡಿದ್ದೀವಿ. ನಾವೇ ಖುದ್ದಾಗಿ ಹೋಗಿ ನಮ್ಮ ಹೋರಾಟ ಸಮಿತಿಯಿಂದ ನಿಲ್ಲಿಸಿ ಬಂದಿದ್ದೇವೆ. ಆದರೂ ಸಹ ಯಾರು AEEನವರು ನಿನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೆಲಸ ಶುರು ಮಾಡ್ತೀವಿ, ಪ್ರೊಟೆಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಈ ಸರ್ಕಾರಕ್ಕೆ ಆದಂಥ ಅವಮಾನ. ಒಂದು ಸರ್ಕಾರ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲರ ಹಿತದೃಷ್ಟಿಯಿಂದ ನೋಡಿ ಆ ಕಾರ್ಯಕ್ರಮನ ಜಾರಿ ಮಾಡಬೇಕು. ಇಡೀ ಜಿಲ್ಲೆ ವಿರೋಧ ಮಾಡುವಾಗ ಈ ಒಂದು ಕಾರ್ಯಕ್ರಮ ಯಾರೊಬ್ಬ AEE ಮಾಡ್ತಾರೆ ಅಂದರೆ ಈ ಸರ್ಕಾರಕ್ಕೆ ಆದ ಒಂದು ಸರ್ಕಾರದ ಆಡಳಿತದ ನಾಚಿಕೆಗೇಡಿತನ ಅಂತ ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ. ಕರೆದಿದ್ರು, ನಾವೆಲ್ಲ ಹೋಗಿದ್ವಿ. ನಾವು ಒಂದು ಟೆಕ್ನಿಕಲ್ ಕಮಿಟಿ ಮಾಡಿ ಆ ರಿಪೋರ್ಟನ್ನು ತರಿಸಿ ಅದ್ರ ಮುಂದೆ ನಾವು ಅಪಿಯರ್ ಆಗ್ತೀವಿ, ನಮ್ಮ ಸಲಹೆ ಸೂಚನೆ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಅವ್ರು ಒಪ್ಕೊಂಡಿದ್ರು. ಆದರೆ ಏಕಾಏಕಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಇದು ವೆರಿ ಖಂಡನೀಯ. ನಾವು ಇದನ್ನು ತೀವ್ರವಾಗಿ ವಿರೋಧಿಸ್ತೇವೆ. ನಾನು ಮೀಟಿಂಗ್ನಲ್ಲಿ ಹೇಳಿದ್ದೆ, ಕಮಿಟಿ ರಿಪೋರ್ಟ್ ಬರೋವರೆಗೂ ಸಹ ಯಾವುದೇ ಕೆಲಸನ ಶುರು ಮಾಡಬೇಡಿ ಅಂತ. ನಾವು ಅವರಿಗೆ 3 TMC ನೀರು ಕೊಡಲಿಕ್ಕೆ ನಮ್ಗೆ ವಿರೋಧ ಇಲ್ಲ. ಈಗಾಗಲೇ ಮಾಡರ್ನೈಸ್ ಆಗಿದೆ, ಸುಮಾರು 700-800 ಕೋಟಿ ಖರ್ಚು ಮಾಡಿ ಅದರಲ್ಲೇ ತಗೊಂಡೋಗಿ ಅಂತ ನಾವು ಹೇಳ್ತಾ ಇದ್ವಿ. ಆದರೆ ಸರ್ಕಾರ ಹಠಕ್ಕೆ ಬಿದ್ದು ಕೇವಲ ಕೆಲವು MLAಗಳಿಗೆ ಪ್ಲೀಸ್ ಮಾಡೋಕ್ಕೋಸ್ಕರ ಈ ಒಂದು ಕೆಟ್ಟ ನಿರ್ಧಾರ ತಗೊಂಡಿದ್ದಾರೆ. ಇದು ಖಂಡನೀಯ. ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ. ಸರ್ಕಾರ ಪೊಲೀಸನ್ನು ಬಳಸಿ ಕೆಲಸ ಮಾಡಿಸ್ತೀವಿ ಅಂತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ. ಈ ನಿಮ್ಮ ಲಾಠಿಗೆಲ್ಲ ನಮ್ಮ ರೈತರು ಹೆದರೋದಿಲ್ಲ. ನಾನು ಕರೆ ಕೊಡ್ತಾ ಇದ್ದೀನಿ, ಇಡೀ ಆ ಭಾಗದ ರೈತರು ಸುಮಾರು 500 ಟ್ರಕ್ ಎಡೆಮಟ್ಟೆ ತನ್ನಿ.
500 ಟ್ರಕ್ ಎಡೆಮಟ್ಟೆ ತಂದು ಚಾನಲ್ ಮುಖಾಂತರ ನಿಲ್ಲಿಸಿ ಸರ್ಕಾರದ ಲಾಠಿ ಬಗ್ಗುತ್ತಾ ರೈತರ ಎಡೆಮಟ್ಟೆ ಮುರಿಯುತ್ತಾ ನೋಡೋಣ. ಈ ಹೋರಾಟದಲ್ಲಿ ರೈತ ಗೆಲ್ತಾನೆ, ಲಾಠಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಲಾಠಿಗೆಲ್ಲ ನಮ್ಮ ರೈತರಿಗೆ ಎದುರೋದಿಲ್ಲ. ಎಡೆಮಟ್ಟೆ ಸೇವೆಯನ್ನು ಸಹ ಮಾಡಿ ಕಳಿಸ್ತಾರೆ. ದಯಮಾಡಿ ಯಾವೇ ಪೊಲೀಸರು ಸಹ ಅಲ್ಲಿ ಬರಬೇಡಿ, ಸಂಘರ್ಷ ಆಗ್ತದೆ. ನಾವಂತೂ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಇದು ಸ್ಪಷ್ಟವಾದಂಥ ವಿಚಾರ. ಹಾಗಾಗಿ ಎಲ್ಲ ನನ್ನ ರೈತರನ್ನು ಭಾಗವಹಿಸಿ ವಿನಂತಿ ಮಾಡ್ಕೊತಾನೆ, ಯಾವ ರೈತರು ಸಹ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬಾರ್ದು. ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ಇದರದ್ದೇನು ಬಿಟ್ಟಿಲ್ಲ, ನಿಮ್ಮೊಟ್ಟಿಗೆ ನಾವು ಇರ್ತೀವಿ. ಹಾಗಾಗಿ ಎಲ್ಲ ರೈತರು ಸಂಘಟಿತರಾಗಿ ಈ ಅವೈಜ್ಞಾನಿಕವಾದ ಚಾನೆಲ್ ವಿರುದ್ಧ ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕರೆ ಕೊಡ್ತೀವಿ. ನಾಳೆ ನಾಡ್ದಲ್ಲಿ ಜಿಲ್ಲಾ ಮಟ್ಟದ ಮೀಟಿಂಗ್ನಲ್ಲಿ ಸಭೆ ಮಾಡಿ ಏನು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಾವು ತೀರ್ಮಾನಿಸ್ತೇವೆ. ರೈತರ ಮೇಲೆ ನೀವೇನು ಲಾಠಿ ಗದಾಪ್ರಹಾರ ಮಾಡಿದರೆ ನಮ್ಮ ರೈತರ ಕೈ ಕಟ್ಕೊಂಡು ಕುಳ್ಕೊಳಕ್ಕೆಲ್ಲ, ಎಡೆಮಟ್ಟೆ ಸೇವೆ ಮಾಡಿ ಕಳಿಸ್ತಾರೆ, ನಾವು ಸೇಲ್ ಮಾಡ್ತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ.